ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಹೂರಣದ ಹೋಳ್ಗೆ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಯುಗಾದಿ ಸ್ಪೆಷಲ್ ಮಾಡ್ಲಾತ್ತೀನಿ ರೀ ಕಡಲೆಬೇಳೆ ಹೋಳ್ಗೆ. ನೋಡಕತ್ರಿ ಬರ್ರಿ. ನಾನು ಒಂದು ಬಟ್ಲ ಕಡಲೆಬೇಳೆ ತೊಗೊಂಡೇನಿ ರೀ. ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲ ತೊಗೊಂಡೇನಿ ರೀ, ಎಣ್ಣೆ ತೊಗೊಂಡೇನಿ ರೀ, ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕ್ಬೇಕು ರೀ. ಮತ್ತು ಒಂದು ಬಟ್ಲ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಒಂದು ಬೌಲ್ ನಾ ಒಂದು ಬೋಗಣಿ ತೊಗೊಂಡೇನಿ ರೀ. ಅದ್ರೊಳಗೆ 2 ಗ್ಲಾಸ್ ನೀರು ಹಾಕ್ತೇನೆ ರೀ. ಒಂದು ಬೌಲ ಬ್ಯಾಳೆಗೆ 2 ಗ್ಲಾಸ, ಎಷ್ಟು ಜಾಸ್ತಿ ನೀರು ಹಾಕ್ತೀವಿ ಅಷ್ಟು ನಾವು ಸಾಂಬಾರು ಮಾಡ್ಕೋಬೋದು ರೀ. ಕಟ್ಟಿನ ಸಾರು ಮಾಡ್ಕೋತೀವಿ, ಕಟ್ಟ ಬರ್ತದೆ ರೀ. ಅದಕ್ಕೆ ಒಂದು ಚಿಟಿಕೆ ಅರ್ಶಿಣ ಪುಡಿ ಹಾಕಾಕತ್ತೇನೆ ರೀ. ಒಂದು ಚಿಟಿಕೆ ಅರ್ಶಿಣ ಪುಡಿ, ಒಂದು ಸ್ವಲ್ಪ ಒಂದು ಚಮಚ ಎಣ್ಣೆ, ಒಂದು ಸ್ಪೂನ್ ಎಣ್ಣೆ ಹಾಕಾಕತ್ತೇನೆ ರೀ. ಆಮೇಲೆ ಅದು ನೀರು ಒಯ್ದು ಒಲೆ ಮೇಲಿಟ್ಟು ಎಸ್ರು ಇಡ್ತೀನಿ ರೀ. ನೀರು ಕುದಿಯಾಕೆ ಇಡ್ಬೇಕು ರೀ. ಕುದಿಯ ಕುದಿಯ ನೀರಾಗ ಬ್ಯಾಳೆ ಹಾಕ್ಬೇಕು ರೀ. ಈಗ ಇಟ್ಟೀನಿ ನೋಡಿರಿ, ನೀರು ಕುದಿಯಾಕೆ ಇಟ್ಟೀನಿ ರೀ. ವೀಕ್ಷಕರೇ, ನಿಮಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಈಗ ನೀರು ಇಟ್ಟೀನಿ ರೀ ಒಲೆ ಮೇಲೆ. ನೀರು ಕುದಿಬೇಕು ರೀ ಅವು ಚಂದಾಗೆ ಕಳ ಕಳ ಕುದ್ದ ಮ್ಯಾಲಕ ಬ್ಯಾಳೆ ಹಾಕಿದ್ರೆ ಜಲ್ದಿ ಬ್ಯಾಳೆ ಕುದೀತದೆ ರೀ. ಚಂದಾಗೆ ನುಣ್ಣಗೆ ಬ್ಯಾಳೆ ಕುದೀತದೆ ರೀ. ಈಗ ಹಾಕಾಕತ್ತೀನಿ ನೋಡಿರಿ ಬ್ಯಾಳೆ. ಒಂದು ಬಟ್ಲು ತೊಗೊಂಡೇನಲ್ರಿ, ಅವು ಬ್ಯಾಳೆ ಹಾಕಾಕತ್ತೀನಿ ರೀ. ತೊಳೆದು ಹಾಕೀನಿ ರೀ. ಈಗ ಅದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ತೀನಿ ರೀ. ಚಂದಾಗಿ ಸಣ್ಣಗೆ ಕುದೀತಾವೆ ರೀ. ಇವು ಕುದಿಯತನ ನಾವು ಮತ್ತು ಬ್ಯಾರೇದು ಸಾಮಗ್ರಿ ಹಿಟ್ಟು ನಾದ್ಕೊಳಮ್ರಿ. ಈಗ ಸದ್ಯ ಈಗ ಒಂದು ಬೌಲ ಹಿಟ್ಟು ಹಾಕ್ತೀನಿ ನೋಡಿರಿ. ಬುಟ್ಟ್ಯಾಗ ಸಣ್ಣ ಬುಟ್ಟಿ ತೊಗೊಂಡೇನಿ ರೀ. ಆ ಬುಟ್ಟ್ಯಾಗ ಹಿಟ್ಟು ಹಾಕ್ತೀನಿ ರೀ. ಗೋಧಿ ಹಿಟ್ಟೆ ತೊಗೋಬೇಕು ರೀ. ಗೋಧಿ ಹಿಟ್ಟು ಜಿಗಿ ಯಾವ ನಮ್ಮ ಗೋಧಿ. ನೀವು ಬೇಕಾದ್ರೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೋದು ರೀ. ಒಂದು ಅರ್ಧ ಬೌಲ್ ಮೈದಾ ಹಿಟ್ಟು ಹಾಕ್ಕೋಬೋದು ರೀ. ಹೋಳ್ಗೆ ಚಂದ ಆತಾವೆ ರೀ, ಹರಿಯಲ್ಲ ರೀ, ಚಲೋ ಬರ್ತಾವೆ ರೀ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ, ಒಂದು ಚಿಟ್ಕೆ ಅರಿಶಿನ, ಉಪ್ಪು, ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾ ಹಿಟ್ಟು ನಾದ್ಲಾತ್ತೀನಿ ರೀ. ಯಾಕಂದ್ರೆ ಹೋಳ್ಗೆ ಕಲರ್ ಚಂದ ಬರ್ತಾವೆ ರೀ, ಹಳದಿ ಮೂಡಿನ ಮೇಲೆ ಬರ್ತಾವೆ ರೀ. ಅದ್ರ ಸಲುವಾಗಿ ಚಂದ ಮೆತ್ತಗೆ ಹಿಟ್ಟು ನಾದ್ಬೇಕು ರೀ. ಜಿಗಿ ಹಿಟ್ಟು ಮೆತ್ತಗಾದ್ರೆ, ಹೂರ್ಣನೂ ಮೆತ್ತಗಿತ್ತಂದ್ರೆ ಹೋಳಿಗೆ ಒಟ್ಟು ಹರಿಯಲ್ಲ ರೀ, ಚಂದ ಬರ್ತಾವೆ ರೀ ಹೋಳ್ಗೆ. ಈಗ ನೋಡ್ರಿ ನಾ ಹೆಂಗೆ ಹಿಟ್ಟು ಕಲ್ಸಾಕತ್ತೀನಿ ರೀ. ಚಂದಾಗಿ ನಾದಿದ್ರೆ ಜಿಗಿ ಬಂದು ಚಂದ ನೆನಿತಂದ್ರೆ ಮಸ್ತ್ ಹೋಳಿಗೆ ಆತಾವೆ ರೀ. ನೋಡಿರಿ ಹೆಂಗೆ ನಾದಾತೀನಿ ಎಲ್ಲ ಚಂದಾಗಿ ನೀರು ಹಾಕಿ ಹಾಕೊಂಡು ಹಿಟ್ಟು ನಾದ್ಬೇಕು ರೀ. ಒಂದು ಒಟ್ಟು ಎಲ್ಲ ನಾದೀನಿ ನೋಡಿರಿ. ನಾದಿ ಚಂದ ಎಲ್ಲ ಇದು ಮಾಡಿ ಉಳ್ಳಿ ಮಾಡಿ ಒಂದು ಸ್ವಲ್ಪ ಎಣ್ಣೆ ಇಟ್ಟು ಒಂದು ಸ್ವಲ್ಪ ಹಾಕಿ ಚಂದಾಗಿ ಎಣ್ಣೆ ಹಚ್ಚಿ ಜರ ಮಿದ್ಕೆ ಇಡ್ಬೇಕು ರೀ. ಈಗ ನೀರು ಹಾಕಿ ಜರ ಅಳಸ್ ಮಾಡತ್ತೀನಿ ನೋಡಿರಿ. ಮೆತ್ತಗಾಗ್ಯದ ನೋಡಿರಿ. ನಾ ಒಂದು ಸ್ವಲ್ಪ ಎಣ್ಣೆ ತೊಗೋತೀನಿ ರೀ. ಒಂದು ಸ್ಪೂನ್ ಎಣ್ಣೆ ಹಾಕಿ ಚಂದಾಗಿ ಮಿದಿಬೇಕು ರೀ. ಹ್ಞೂ ರೀ, ಚಂದಾಗಿ ಎಣ್ಣೆಗೆ ಚಂದ ಮಿದ್ದಿಟ್ಟೇವಂದ್ರೆ ಚಂದ ನೆನೀತದೆ ರೀ, ಹೋಳ್ಗೆ ಚಂದ ಆತಾವೆ ರೀ. ಮಸ್ತ್ ಹೋಳ್ಗೆ ಬರ್ತಾವೆ ರೀ, ಹರಿಯಲ್ಲ ರೀ, ಏನಿಲ್ಲ. ಹೂರ್ಣನೂ ಚಂದ ಇದು ಮಾಡ್ಕೋಬೇಕು ರೀ.
ಮಿದಿಬೇಕು ಚಂದಾಗಿ. ಒಂದು ಬೇರೆ ಡಬ್ಬಿ ಒಳಗೆ ನಾ ತೆಗೆದಿಟ್ಟೀನಿ ನೋಡಿರಿ. ಮಿದ್ದಿ ಚಂದ ನೆನಿತದ್ರಿ ಅದು. ಒಂದು ಒಂದು 10-15 ನಿಮಿಷ ನೆನೆದ್ರೆ ಸಾಕು ರೀ ಇದೇನು. ಈಗ ಬ್ಯಾಳಿ ಕುದ್ದದ ನೋಡಿರಿ, ನುಣ್ಣಗೆ ಬ್ಯಾಳಿ ಕುದ್ದದ ನೋಡಿರಿ, ಹೊಟ್ಟೆ ಹೊಡೆದವ ನೋಡ್ರಿ ಬ್ಯಾಳಿ. ಚಂದ ಕುದ್ದಾವ್ರಿ ಬ್ಯಾಳಿ. ಈ ಸದ್ ನಾನು ಒಂದು ಮುಚ್ಚಣಿಕೆ ಮುಚ್ಚಿ ಕಟ್ಟು ಬಸಿತೀನಿ ನೋಡಿರಿ, ಬ್ಯಾಳ್ಯಾನ ನೀರು ಬಸಿತೀನಿ ರೀ. ಬೇರೆ ಒಂದು ಡಬ್ಬಿ ಒಳಗೆ ಬೇಸಾಕತ್ತೀನಿ ನೋಡಿರಿ. ಓಸು ನೀರು ಚಂದಾಗಿ ಬಸಿಬೇಕು ರೀ, ಒಂದು ಹನಿ ನೀರು ಇರ್ಲಾರ್ದಂಗೆ ಒಟ್ಟು ಬಸಿಬೇಕು ರೀ. ಯಾಕಂದ್ರೆ ಒಂದು ಹನಿ ನೀರು ಉಳಿತಂದ್ರೆ ಬೆಲ್ಲ ಹಾಕಿ ಕುದಿಯಕ್ಕೆ ಇಟ್ಟೇವಂದ್ರೆ ಅದು ಸ್ವಲ್ಪ ಹೂರಣ ಅಳಸಾಗಿ ಬಿಡ್ತದೆ ರೀ, ಹೋಳ್ಗೆ ಚಂದ ಬರಲ್ಲ ರೀ. ಪೂರ್ತಿ ನೀರು ಬಸದು ಬೆಲ್ಲ ಹಾಕಿ ಕುದಿಯಕ್ಕೆ ಇಡ್ಬೇಕು ರೀ. ಒಟ್ಟು ಬಸ್ತೀನಿ ನೋಡಿರಿ, ಬಸ್ತೇನೆ ರೀ. ಈಗ ಬೆಲ್ಲ ಹಾಕ್ತೀನಿ ನೋಡಿರಿ. ನಾವು ರುಚಿ ತಕ್ಕಷ್ಟು ಬೆಲ್ಲ ಹಾಕಕತ್ತೇನೆ ರೀ. ನಿಮ್ಮ ಮನ್ಯಾಗ ಕಮ್ಮಿ ರುಚಿ ಉಣೋರಿದ್ರೆ ಒಂದು ಸ್ವಲ್ಪ ಕಡಿಮೆ ಹಾಕ್ರಿ. ನಮ್ಮ ಮನ್ಯಾಗ ರುಚಿ ಉಣ್ತಾರೆ, ಅದಕ್ಕೆ ನಾನು ಕರೆಕ್ಟ್ ಅದ್ರ ಮಾಪಿಂದ ಎಷ್ಟು ತೊಗೊಂಡೀನಿ ಅಷ್ಟು ಒಂದು ಬೌಲ್ ಬ್ಯಾಳೆ ಒಂದು ಬೌಲ್ ಬೆಲ್ಲ ಹಾಕೇನಿ ರೀ. ಈಗ ಅದು ಕುದಿಸ್ಕೇಶಂದ್ರೆ ಕುದ್ದದ ನೋಡಿರಿ ಬ್ಯಾಳೆ. ಒಲೆ ಮೇಲೆ ಇಟ್ಟು ಕುದ್ಸೀನಿ ರೀ. ಬೆಲ್ಲ ಹಾಕಿ ಕುದ್ಸ್ಕೊಂಬಂದೇನಿ ರೀ. ನೋಡಿರಿ ಬೆಲ್ಲ ಬ್ಯಾಳೆ ಹೆಂಗೆ ಕುದ್ದದ್ರಿ. ಈಗ ಒಂದು ಸ್ವಲ್ಪ ಒಂದು ಎರಡು ಮೂರು ಏಲಕ್ಕಿ ಜಜ್ಜಿ ಇಟ್ಕೊಂಡೇನಿ ರೀ, ಅದು ಹಾಕ್ತೀನಿ ನೋಡಿರಿ ಏಲಕ್ಕಿ ಪುಡಿ. ಮಿಕ್ಸ್ ಮಾಡತ್ತೀನಿ ನೋಡಿರಿ. ಎಲ್ಲ ಏಲಕ್ಕಿ ಪುಡಿ ಹಾಕಿ ಚಂದಾಗಿ ಸುಡೋದದ್ರಿ, ಎಲ್ಲ ಚಂದ ವಾಸ ಬರ್ತದ್ರಿ. ನಾನು ಮಿಕ್ಸಿ ಜಾರ್ ತೊಗೊಂಡೇನಿ ರೀ, ಅದ್ರೊಳಗೆ ಇದು ಕುದ್ದಿದ್ದು ಬ್ಯಾಳೆ ಹಾಕಾಕತ್ತೀನಿ ರೀ. ಮಿಕ್ಸಿ ಮಾಡ್ಬೇಕು ರೀ, ಸಣ್ಣಗೆ ರುಬ್ಬಬೇಕು ರೀ. ಮಿಕ್ಸಿಗೆ ಹಾಕ್ತೇನೆ ರೀ. ಹಾಕಾಕತ್ತೀನಿ ನೋಡಿರಿ, ಮ್ಯಾಲೆ ಮುಚ್ಚಿನಿ. ಈಗ ಮಿಕ್ಸಿ ಮಾಡ್ಕೊಂಬರ್ತೀನಿ ರೀ. ಈಗ ಆಗ್ಯದ ನೋಡಿರಿ ಹೂರಣ. ಹೂರಣ ನೋಡಿರಿ ಹೆಂಗೆ ಆಗ್ಯದ, ಸಣ್ಣ ಹಿಂಗೆ ಚಂದ ಮೆತ್ತಗೆ ಚಂದ ಆಗ್ಯದ ರೀ, ಸಣ್ಣ ಆಗ್ಯದ ನೋಡಿರಿ, ಗಂಧನಂಗೆ ಆಗ್ಯದ ಹೂರಣ. ಇದು ಮತ್ತೊಂದು ಜಾರಿಗೆ ನಾ ತಗೋತೇನೆ ರೀ. ಒಂದು ಬೌಲ್ ತೊಗೊಂಡೇನಿ ರೀ, ಆ ಬೌಲ್ದಾಗ ತೆಗಿತೇನೆ ರೀ. ಈಗ ತೆಗಿಯಾಕತ್ತೀನಿ ನೋಡಿರಿ ಒಂದು ಬೌಲ್ದಾಗ. ಎಷ್ಟು ಚಂದ ನುಣ್ಣಗಾಗ್ಯದ ನೋಡಿರಿ. ಒಟ್ಟು ಇದ್ರಾಗ ತೆಗೆದು ಇಟ್ಕೋತೀನಿ ರೀ. ತೆಗಿಯಾಕತ್ತೀನಿ ನೋಡಿರಿ.
ಎಷ್ಟು ಸಾಫ್ಟ್ ಆಗ್ಯದ ನೋಡ್ರಿ ಹೂರಣ. ಕರೆಕ್ಟ್ ಇದು ಮೆಜರ್ಮೆಂಟ್ಲೆ ಮಾಡಿದ್ರೆ ಕರೆಕ್ಟ್ ಆಗ್ತದೆ ರೀ. ನೀರು ಚೆಂದಾಗಿ ಬಸದ್ರೆ ಹಿಂಗೆ ಚಂದ ಗಟ್ಟಿ ಹೂರಣ ಆಗ್ತದೆ ರೀ. ಹಿಟ್ಟನ್ನು ಅದ್ರ ತಕ್ಕಂಗೆ ಇರ್ಬೇಕು ರೀ, ಅಂದ್ರೆ ಹೋಳ್ಗೆ ಚಂದ ಬರ್ತಾವೆ ರೀ. ಹಿಟ್ಟನ್ನು ಕರೆಕ್ಟ್ ಅದ್ರಂಗೆ ಇರ್ಬೇಕು ರೀ, ಹೂರಣನೂ ಅದ್ರಂಗೆ ಇರ್ಬೇಕು ರೀ. ಈಗ ನಾ ಹೋಳ್ಗೆ ಮಾಡ್ತೀನಿ ನೋಡಿರಿ. ಒಂದು ಬೌಲ್ದಾಗ ಎಣ್ಣೆ ತೊಗೊಂಡೇನಿ ರೀ. ತಗಡಿಗೆ ಮೊದಲು ಎಣ್ಣೆ ಹಚ್ಬೇಕು ರೀ. ಬೆಲ್ಲೊಣಿಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಬೇಕು ರೀ. ಮ್ಯಾಲೆ ಹಾಗೆ ಹಿಟ್ಟು ಕಣಕ ಹೂರಣ ಜರ ಪ್ರೆಸ್ ಮಾಡ್ಬೇಕು ರೀ. ಕಣಕ ಮ್ಯಾಲೆ ತೊಗೊಂಡ್ಕೆ ಹಿಂಗೆ ತುಂಬಬೇಕು. ಈಗ ಎಣ್ಣೆ ಹಚ್ಬೇಕು ರೀ, ಹೋಳ್ಗೆ ತೀಡ್ಬೇಕು ರೀ. ಎಣ್ಣೆ ಚಂದಾಗಿ ಹಚ್ಚಿರಿ ಅಂದ್ರೆ ಹತ್ಕೊಳಲ್ಲ, ತಗಡಿಗೆ ಹತ್ಕೋತಾವೆ ರೀ. ನೋಡಿ, ಈ ಥರ ಚಂದ ತೀಡ್ಬೇಕು ರೀ. ತೀರಾ ತೆಳಗಾದ್ರೆ ಚಲೋ ಹತ್ತಲ್ಲ ರೀ ಹೋಳ್ಗೆ, ಜರ ಸ್ವಲ್ಪ ದಪ್ಪ ಇರ್ಬೇಕು ರೀ, ಅಂದ್ರೆ ಚಂದ ಆಗ್ತಾವೆ ರೀ. ನೋಡಿರಿ ಹೆಂಗೆ ತೀಡಾತೀನಿ, ಚಂದಾಗಿ ನೀಟಾಗಿ ಬರ್ತಾವೆ ರೀ ಹೋಳ್ಗೆ. ನಾವು ತಗಡದ ಮೇಲೆ ಮಾಡ್ತೀವಿ ರೀ. ಒಬ್ಬೊಬ್ಬರು ಪ್ಲಾಸ್ಟಿಕ್ ಹಾಕಿ ಪ್ಲಾಸ್ಟಿಕ್ ಮೇಲೆ ಮಾಡ್ತಾರೆ ರೀ. ನಾವು ಇದು ತಗಡಿನ ಮೇಲೆ ಮಾಡಿದ್ದೆ ರೂಢಿ ಅದ ರೀ. ಈಗ ಹೋಳ್ಗೆ ರೆಡಿ ಆಯ್ತು ನೋಡಿರಿ. ಹಂಚಿಗೆ ಒಂದು ಸ್ವಲ್ಪ ಎಣ್ಣೆ ಹೊಡಿಬೇಕು ರೀ. ಒಂದು ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಹಂಚಿನ ಹಂಚು ಹೋಳ್ಗೆ ಚಂದ ಏಳ್ತಾವೆ ರೀ. ಸ್ವಲ್ಪ ಲೋ ಫ್ಲೇಮ್ ಇಡ್ಬೇಕು ರೀ. ಜೋರು ಇಟ್ರೆ ಹಂಚಿನ್ಯಾಗ ಹೋಳ್ಗೆ ಹೊತ್ತಿ ಬಿಡ್ತದೆ ರೀ, ಹಂಚು ಭಾಳ ಕಾಯ್ದು. ಸ್ವಲ್ಪ ಮೀಡಿಯಮ್ ಇಡ್ಬೇಕು ರೀ, ಅಂದ್ರೆ ಚಂದ ಬೇಯ್ತಾವೆ ರೀ. ನೋಡಿರಿ ಹೋಳ್ಗೆ ಹೆಂಗೆ ಬರಕತ್ತಾವ. ಅದು ರೆಡಿ ಆಗಾದ್ರಾಗ ಮತ್ತೆ ಈ ಕಡೆ ತುಂಬಿ ಈ ಕಡೆ ಹಾಗೆ ಲಟ್ಟಿಸ್ತೀನಿ ರೀ. ಈ ಥರ ತುಂಬ್ಬೇಕು ರೀ. ಸ್ವಲ್ಪ ಎಣ್ಣೆ ಹೊಡಿಬೇಕ್ರಿ ಹಂಚಿಗೆ, ಚಂದ ಏಳ್ತಾವ್ರಿ ಹೋಳ್ಗೆ. ಮತ್ತೊಂದು ಲಟ್ಸಾಕತ್ತೀನಿ ನೋಡ್ರಿ. ಈಗ ತೆಗೆದಿರ ತಿರುವಿ ಹಾಕೀನಿ ರೀ. ಹೆಂಗೆ ಬರಾಕತ್ತಾವ ನೋಡ್ರಿ ಹೋಳ್ಗೆ. ಸ್ವಲ್ಪ ಗೋಧಿ ಜಿಗಿ ಇರ್ಲಿಲ್ಲ ಅಂದ್ರೆ ಮೈದಾ ಹಿಟ್ಟು ನೀವು ಮಿಕ್ಸ್ ಮಾಡ್ಕೊಬೋದು ರೀ. ಮತ್ತೆ ಹಾಕಾಕತ್ತೀನಿ. ಈಗ ಅದು ರೆಡಿ ಆಗ್ಯದ ನೋಡ್ರಿ ಹೋಳ್ಗೆ. ನೋಡ್ರಿ ಹೆಂಗೆ ಚಂದ ಇದ್ದಾವೆ ಹೋಳ್ಗೆ. ಈಗ ಮದ ಹಾಕೇನ್ರಿ, ಮತ್ತೊಂದು ತುಂಬ ಹಾಕ್ತೀನಿ ನೋಡ್ರಿ.
ಎಣ್ಣೆ ಎಷ್ಟು ಹಚ್ತಾರೆ ಅಷ್ಟು ಚಂದ ಆತವ್ರಿ ಹೋಳಿಗೆ, ಇಲ್ಲ ಹೊತ್ಕೋತಾವ್ರಿ. ಈಗ ಮತ್ತೆ ಇಡ್ತೀನಿ ನೋಡಿರಿ. ಸಾವ್ಕಾಸ ತೀಡ್ಬೇಕ್ರಿ, ಇಲ್ಲಾಂದ್ರೆ ಹೊಟ್ಟೆ ಹೊಡಿತಾವ್ರಿ, ಹರಿತಾವ್ರಿ ಹೋಳಿಗೆ. ಈ ಥರ ಸ್ಲೋದಾಗ ತೀಡ್ಬೇಕ್ರಿ. ನಾ ದೊಡ್ಡ ಲಟ್ಟಿಸ್ತೇನೆ ರೀ ಹೋಳಿಗೆ. ನೀವು ಬೇಕಾದ್ರೆ ಸಣ್ಣ ಸಣ್ಣ ಮಾಡ್ಕೋಬೋದು, ದೊಡ್ಡ ಹರಿತಾವ. ಈ ಥರ ಸ್ಲೋದೊಳಗೆ ಹಾಕ್ಬೇಕ್ರಿ ಹೋಳಿಗೆ. ನೋಡಿರಿ ಹೆಂಗೆ ಆಗ್ಯಾವ್ರಿ ಚಂದ. ಸಣ್ಣ ಇಡ್ಬೇಕ್ರಿ, ಚಂದ ಬೇಯ್ತಾವ್ರಿ. ಸಣ್ಣಗೆ ಬೇಯಕತ್ತದ ನೋಡಿರಿ. ಜರ ಸಣ್ಣ ಇಡ್ಬೇಕ್ರಿ ಗ್ಯಾಸ. ಬೆಂದದ ನೋಡಿರಿ. ಈಗ ತಿರುವಿ ಹಾಕ್ತೀನಿ ರೀ ಸದ್. ಕರ್ಚಿಗಿಲೆ ಸುತ್ತ ಮೊದಲು ಇದು ಮಾಡ್ಬೇಕ್ರಿ, ಆಮೇಲೆ ನಡಬರ್ಕ್ ಇದು ಮಾಡಿ ತಿರುವಿ ಹಾಕಿಬಿಡ್ಬೇಕ್ರಿ. ನೋಡಿರಿ ತಿರುವಿ ಹಾಕ್ತೀನಿ ನೋಡಿರಿ, ಎಷ್ಟು ಚಂದ ಬಂದದ ಹೋಳಿಗೆ. ಇದನ್ನ ಚಂದಾಗಿ ಬೇಯಿಸ್ಕೆ ತೆಗೆದು ಬಿಡ್ಬೇಕ್ರಿ. ಬಂದು ತೆಗಿತೀನಿ ನೋಡಿರಿ. ಮಸ್ತ್ ಆಗ್ಯಾವ ನೋಡ್ರಿ ಹೋಳಿಗೆ, ಮೆತ್ತಗೆ ಹೂವಿನಂಗೆ ಹೋಳಿಗೆ ಮಾಡೀನಿ ನೋಡ್ರಿ. ಹೋಳಿಗೆ ಹೆಂಗೆ ಬಂದಾವ, ಎಷ್ಟು ಚಂದ ಬಂದಾವ. ಸಾರಿನ ವಿಡಿಯೋನು ಹಾಕ್ತೀನಿ ರೀ ನಾನು ಕಟ್ಟಿನ ಸಾರಿಂದು. ಹೋಳಿಗೆ ತುಪ್ಪದ ಜೊತೆ ಹಚ್ಕೊಂಡು ತಿಂದ್ರೆ ಮಸ್ತ್ ಹತ್ತಾವ ರೀ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.